Power star Puneeth Rajkumar ಚಿತ್ರ ಅಂದ್ರೆ ಸಾಕು, ಮಾಸ್ ಅಂಡ್ ಕ್ಲಾಸ್ ಆಡಿಯನ್ಸ್ ತುದಿಗಾಲಲ್ಲಿ ನಿಂತು ಕಾಯ್ತಾ ಇರ್ತಾರೆ ಅಲ್ವೇ? ಹೌದು, ಅದರಲ್ಲೂ family audience Appu film miss ಮಾಡೋದೇ ಇಲ್ಲ. ಮಾರ್ನಿಂಗ್ ಟು ನೈಟ್ ಶೋನಲ್ಲೂ ಫ್ಯಾಮಿಲಿ ಆಡಿಯನ್ಸ್ ತುಂಬಿ ತುಳುಕುತ್ತಾ ಇರ್ತಾರೆ. 2017 ಡಿಸೆಂಬರ್ ನಲ್ಲಿ ತೆರೆ ಕಂಡಂತ ಅಂಜನಿ ಪುತ್ರ ಸಿನಿಮಾದ ನಂತರ ಇಲ್ಲಿಯವರೆಗೂ ಯಾವುದೇ ಅಪ್ಪು ಅಭಿನಯದ ಸಿನಿಮಾ ರಿಲೀಸ್ ಆಗೇ ಇಲ್ಲ. ಒಂದು ವರ್ಷದ ನಂತರ natasarvabhouma ಚಿತ್ರ ರಿಲೀಸ್ಗೆ ರೆಡಿಯಾಗಿದೆ. ಈಗಾಗಲೇ ಸಾಂಗ್ಸ್ ಕೇಳಿ ಖುಷಿಯಾಗಿರೋ ಅಪ್ಪು ಅಭಿಮಾನಿಗಳು ಸಿನಿಮಾ ನೋಡಲು ವೇಟ್ ಮಾಡ್ತಾ ಇದ್ದಾರೆ. ಈ ವರ್ಷದ ಬಹು ನಿರೀಕ್ಷಿತ ಸಿನಿಮಾಗಳ ಸಾಲಿಗೆ ನಿಲ್ಲುವ natasarvabhouma ಮುಂದಿನ ತಿಂಗಳು ಬಿಡುಗಡೆ ಆಗ್ತಾ ಇದೆ. ಸದ್ಯ Sensor ಪರೀಕ್ಷೆಯಲ್ಲಿ ಪುನೀತ್ ರಾಜ್ಕುಮಾರ್ ಪಾಸ್ ಆಗಿದ್ದಾರೆ. ಇನ್ನು natasarvabhouma ಸಿನಿಮಾಗೆ UA ಪ್ರಮಾಣ ಪತ್ರ ಸಿಕ್ಕಿದೆ. ಯಾವುದೇ ಕಟ್ ಮತ್ತು ಮ್ಯೂಟ್ ಇಲ್ಲದೆ ಸಿನಿಮಾ Sensor ಅಧಿಕಾರಿಗಳ ಮನ ಗೆದ್ದಿದೆ. ಸಿನಿಮಾದ ಅವಧಿ 155 ನಿಮಿಷ ಅಂದ್ರೆ 2 ಗಂಟೆ 35 ನಿಮಿಷ ಇದೆ. natasarvabhouma ಪಕ್ಕಾ ಫ್ಯಾಮಿಲಿ ಹಾಗೂ ಆಕ್ಷನ್ ಚಿತ್ರ ಆಗಿದೆ. ಸಿನಿಮಾದ ಆಡಿಯೋ ರಿಲೀಸ್ ಈಗಾಗಲೇ ಆಗಿದ್ದು ಹಾಡುಗಳಿಗೆ ಒಳ್ಳೆ ಪ್ರತಿಕ್ರಿಯೆ ಸಿಕ್ಕಿದೆ. ಡ್ಯಾನ್ಸ್ ವಿತ್ ಅಪ್ಪು ಹಾಗೂ ಓಪನ್ the bottle ಹಾಡುಗಳನ್ನ ಎಲ್ಲರೂ ಕುಣಿಯುವಂತೆ ಮಾಡಿದೆ. ನಿನ್ನೆ ಚಿತ್ರದ ಯಾರೋ ನೀನು ಹಾಡಿನ ಲಿರಿಕಲ್ ವಿಡಿಯೋ ಬಿಡುಗಡೆಯಾಗಿದೆ. ರಾಕ್ಲೈನ್ ವೆಂಕಟೇಶ್ ನಿರ್ಮಾಣ ಮಾಡುತ್ತಿರುವ, ಪವನ್ ಒಡಿಯಾರ್ ನಿರ್ದೇಶನ ಮಾಡುತ್ತಿರುವ ಸಿನಿಮಾ natasarvabhouma. ಅಪ್ಪು ಜೊತೆ ಈ ಚಿತ್ರದಲ್ಲಿ ಇಬ್ಬರು ನಾಯಕರು ಸ್ಕ್ರೀನ್ ಶೇರ್ ಮಾಡಿಕೊಂಡಿದ್ದಾರೆ. ಡಿಂಪಲ್ ಕ್ವೀನ್ ರಚಿತಾ ರಾಮ್ ಮತ್ತು ಅನುಪಮಾ ಪರಮೇಶ್ವರ್ ಅಪ್ಪು ಜೊತೆ ಅಭಿನಯಿಸಿದ್ದಾರೆ. ಇದೇ ಫೆಬ್ರವರಿ 7ರಂದು natasarvabhouma ಚಿತ್ರ ರಿಲೀಸ್ ಆಗಲಿದೆ. ಖುಷಿಯ ವಿಚಾರ ಏನಪ್ಪಾ ಅಂದ್ರೆ natasarvabhouma ಚಿತ್ರಕ್ಕೆ Sensor ಮಂಡಳಿಯು UA certificate ನೀಡಿದೆ. ಯಾವುದೇ ಕಟ್ಸ್ ಹಾಗೂ ಮ್ಯೂಟ್ಸ್ ಇಲ್ಲದೆ Sensor ಮಂಡಳಿ ನಟ ಸಾರ್ವಭೌಮನಿಗೆ UA certificate ಕೊಟ್ಟಿದೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Alo TV ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ.